ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ಈಗ ರೌಂಡ್ ನೆಕ್ ಅಲ್ಲಿ ತುಂಬಾ ಸಿಂಪಲ್ ಡಿಸೈನ್ಸ್ ನ ನಾವು ಯಾವ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಸಿಂಪಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ರೀತಿ ಡಿಸೈನು ಈಗ ತುಂಬಾನೇ ಟ್ರೆಂಡಿಂಗ್ ಅಲ್ಲಿದೆ, ರೆಡಿ ಬ್ಲೌಸಸ್ ಕೂಡ. ಸೊ ಈ ರೀತಿ ಬ್ಲೌಸ್ ನ ನಾವು ಯಾವ ರೀತಿ ಕಟಿಂಗ್ ಮತ್ತೆ ಸ್ಟಿಚಿಂಗ್ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಆನ್ಲೈನ್ ಕ್ಲಾಸ್ ನಲ್ಲಿ ಒಂದು ಸಿಂಪಲ್ ಆಗಿರೋ ರೌಂಡ್ ನೆಕ್ ಬ್ಲೌಸ್ ಡಿಸೈನ್ ನ ಮಾಡೋಣ. ನಾನು ಇದು ಕಟಿಂಗು ನಾರ್ಮಲ್ ಆಗಿರೋದ್ರಿಂದ ಕಟಿಂಗ್ ತೋರಿಸಿಲ್ಲ, ತುಂಬಾ ಲೆಂತಿ ಆಗ್ಬಿಡತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೈನ್ ಫ್ಯಾಬ್ರಿಕ್ ನ ಬಾಕ್ಸ್ ಟೈಪ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ನ ಮಾತ್ರ ನಾನು ಶೇಪ್ಸ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ನಾನು ರೌಂಡ್ ನೆಕ್ ನ ಮಾರ್ಕ್ ನ ಮಾಡಿದ್ದೀನಿ. ಕೆಳಗಡೆ ಬ್ರಾಡ್ ತಗೊಂಡಿದ್ದೀನಿ, ಮೇಲೆ ಬ್ರಾಡ್ ತಗೊಂಡಿಲ್ಲ ನೆಕ್ ವಿಡ್ತ್ ನ. ಈಗ ನಾನು ನೋಡಿ ಸುತ್ತ ಸ್ಟಿಚ್ ಮಾಡಿ ನಮ್ಗೆ ಎಕ್ಸಸ್ ಬಂದಿರುತ್ತಲ್ವಾ, ಇಲ್ಲಿ ಹಾರ್ಮೋಲ್ ಹತ್ರ ಮತ್ತೆ ಎಲ್ಲೆಲ್ಲಿ ಎಡ್ಜಸ್ ಎಕ್ಸ್ಟ್ರಾ ಬಂದಿರುತ್ತೆ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ನಾವೇನ್ ಮಾಡೋಣ ಅಂದ್ರೆ, ಇಲ್ಲಿಗೆ ಈಗ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೆಕ್, ಇಲ್ಲಿಗೆ ಒಂದು ಸ್ಟಿಚ್ ನ ಹಾಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸ್ಟಿಚ್ ನೀವು ಏನ್ ಮಾರ್ಕ್ ಮಾಡ್ಕೊಂಡಿರ್ತೀರಾ ಅದ್ರ ಮೇಲೆ ನೀಟಾಗಿ ಒಂದು ಸ್ಟಿಚ್ ನ ಹಾಕೊಳ್ಳಿ, ಎಲ್ಲೂ ವೇರಿಯೇಷನ್ ಬೇಡ. ಯಾಕಂದ್ರೆ ಈಗ ನಾವು ಡಿಸೈನ್ ಮಾಡಿದಾಗ ಇದು ಇನ್ನೂ ಸ್ವಲ್ಪ ನೆಕ್ ದೊಡ್ಡದಾಗತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ನೆಕ್ ಮಾರ್ಕ್ ಮಾಡ್ಬೇಕಾದ್ರೇನೆ ನೋಡ್ಕೊಂಡು ಮಾರ್ಕ್ ಮಾಡಿ, ಯಾಕಂದ್ರೆ ನಾವು ಫಸ್ಟೇ ಬ್ರಾಡ್ ಮಾಡಿದಾಗ ಇನ್ನೂ ಡಿಸೈನ್ ಎಲ್ಲ ಮಾಡಿದಾಗ ಇನ್ನೂ ಬ್ರಾಡ್ ಆಗ್ಬಿಡುತ್ತೆ. ಸೊ ಹೆವಿ ಬ್ರಾಡ್ ಆಯ್ತು ಅಂತಂದ್ರೆ ಕಸ್ಟಮರ್ ವೇರ್ ಮಾಡ್ತಾರ ಅಥವಾ ನಿಮಗ್ ವೇರ್ ಮಾಡೋಕೆ ಇಷ್ಟ ಇತ್ತು ಅಂತ ಅಂದಾಗ ಸ್ವಲ್ಪ ಬ್ರಾಡ್ನ ನಾವು ಟ್ರೈ ಮಾಡ್ಬೋದು. ಕೆಲವೊಬ್ರು ಬ್ರಾಡ್ ಜಾಸ್ತಿ ಹಾಕಲ್ಲ ಅಂತ ಎಲ್ಲ ಇದ್ದಾಗ ಸೊ ನಾವು ಆಸ್ it is ಏನ್ ನಾವು ಸ್ಟಿಚ್ ಮಾರ್ಕ್ ಮಾಡ್ಕೊಂಡಿದೀವಿ ಅದ್ರ ಮೇಲೆ ನೀಟಾಗಿ ನೀವು ಸ್ಟಿಚ್ ನ ಹಾಕೊಳ್ಳಿ. ಈ ರೀತಿಯಾಗಿ ನೀವು ಸ್ಟಿಚ್ ಹಾಕಿ ಆದ್ಮೇಲೆ ನೋಡಿ, ಇಲ್ಲಿ ಒಂದು 1/4 ಇಂಚಷ್ಟು ಕಚ್ಚಾ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಸದ್ಯಕ್ಕೆ ನಾನು ಯಾವುದೇ ರೀತಿ ಕ್ಯಾನ್ವಾಸ್ ಆಗ್ಬೋದು ಏನಂದ್ರೆ ಏನು ಯೂಸ್ ಮಾಡಿಲ್ಲ, ಲೈನಿಂಗ್ ಮತ್ತೆ ಮೈನ್ ಫ್ಯಾಬ್ರಿಕ್ ಇಷ್ಟನ್ನೇ ಮಾತ್ರನೇ ನಾವೀಗ ಇಲ್ಲಿ ಸ್ಟಿಚ್ ನ ಹಾಕ್ತಾ ಇರೋದು. ಸೊ 1/4 ಇಂಚಷ್ಟು ಕಚ್ಚಾ ಬಿಟ್ಟು ನೀಟಾಗಿ ನೀವು ಇದನ್ನ ಕಟ್ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಕಟ್ ಮಾಡಿದಾಗ ಈ ರೀತಿ ಬಂದಿರತ್ತೆ. ಈಗ ನಾನು ಏನ್ ನೆಕ್ ಇದೆ ಅದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಕ್ಯಾನ್ವಾಸ್ ನ, ಮತ್ತೆ ಲೆಂತ್ ಅಲ್ಲೂ ಅಷ್ಟೇ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಹಾಗೆ ಲೈನಿಂಗ್ ನೋಡಿ, ಈ ರೀತಿಯಾಗಿ ಲೈನಿಂಗ್ ನ ತಗೊಂಡು ಐರನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಐರನ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಪಕ್ಕಕ್ಕೆ ಒಂದು ಸ್ಟಿಚ್ ನ ಕೂಡ ಹಾಕೋಬಹುದು. ಸೊ ಲೈನಿಂಗ್ ಏನ್ ಐರನ್ ಮಾಡ್ಕೊಂಡಿದೀವಿ ಇದಕ್ಕೂ ಅಷ್ಟೇ ಒಂದ್ 1/4 ಇಂಚಷ್ಟು ಬಟ್ಟೆನ ಬಿಟ್ಬಿಟ್ಟು ನೀಟಾಗಿ ನೀವು ಕಟಿಂಗ್ ನ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಾದ್ಮೇಲೆ ಸುತ್ತ ನ್ಯಾಚ್ ಮಾಡ್ಕೊಳ್ಳಿ. ನ್ಯಾಚ್ ಮಾಡಿರೋದ್ರಿಂದ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನೀವೇನ್ ಮಾಡ್ತೀರಾ ಅಂದ್ರೆ ನೋಡಿ ಈ ರೀತಿಯಾಗಿ ಅದ್ರ ಸುತ್ತಾನು ಸ್ಟಿಚ್ ನ ಹಾಕೋಬೇಕು. ಈ ರೀತಿ ಸ್ಟಿಚ್ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡ್ ಆದ್ಮೇಲೆ ನೋಡಿ, ನೀವು ಯಾವ್ದ್ರಲ್ಲಿ ನೀವು ಏನು ಡಿಸೈನ್ ಮಾಡ್ತೀರಾ ಆ ಕ್ಲಾತ್ ನ ತಗೊಳ್ಳಿ. ಸ್ವಲ್ಪ ಕ್ಲಾತ್ ಆದ್ರೆ ಸಾಕಾಗತ್ತೆ. ನಾನು 2-2 ಇಂಚಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೋತಾ ಇದ್ದೀನಿ. ನೀಟಾಗಿ ನಾವು ಒಂದ್ ಲೆವೆಲ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾವು ಒಂದೇ ಲೆವೆಲ್ ಅಲ್ಲಿ ತಗೊಂಡ್ ಡಿಸೈನ್ ಮಾಡೋದ್ರಿಂದ ಸೊ ಒಂದೇ ಲೆವೆಲ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಎಲ್ಲದಕ್ಕೂ ನೋಡಿ ಈ ರೀತಿಯಾಗಿ ನಾನು ಏನಕ್ಕೆ ಪದೇ ಪದೇ ತೋರಿಸ್ತಾ ಇದ್ದೀನಿ ಅಂದ್ರೆ ಈಕ್ವಲ್ ಆಗಿ ಬರ್ಲಿ ಅನ್ನೋದಕ್ಕೋಸ್ಕರ. ನೋಡಿ ಎಲ್ಲಾ ಕಡೆ ಈಕ್ವಲ್ ಆಗಿ ನೀಟಾಗಿ ಇಲ್ಲಿ ಲೈನ್ಸ್ ನ ಹಾಕೊಳ್ಳಿ. ಲೈನ್ಸ್ ಹಾಕೊಂಡಾದ್ಮೇಲೆ ನೀಟಾಗಿ ಬಾಕ್ಸ್ ಟೈಪ್ ಅಲ್ಲಿ ಅಲ್ಲೂ ಕೂಡ 2-2 ಇಂಚು ಟೈಪ್ ಅಲ್ಲೇ ಬರ್ಬೇಕು. ಸೊ ಈ ರೀತಿಯಾಗಿ ರೆಡಿ ಮಾಡ್ಕೊಂಡು ನೀಟಾಗಿ ಬಾಕ್ಸ್ ತರ ಹಾಕೊಂಡ್ಬೇಕು. ಬಾಕ್ಸ್ ತರ ಹಾಕೊಂಡಾದ್ಮೇಲೆ ನೋಡಿ ಈ ರೀತಿಯಾಗಿ ಎಲ್ಲಾನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾಗ ನೋಡಿ ಈಕ್ವಲ್ ಆಗಿರ್ಬೇಕು. ಎರಡೂ ಸೈಡು 2-2 ಇಂಚಸ್ ನೀಟಾಗಿ ಈಕ್ವಲ್ ಆಗಿ ಇರೋ ತರ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇಷ್ಟನ್ನು ನಾವು ಕಟ್ ಮಾಡ್ಕೊಂಡ್ ಆದ್ಮೇಲೆ ನೋಡಿ ಈ ರೀತಿಯಾಗಿರುತ್ತೆ. ಇದನ್ನ ನೋಡಿ ಈ ತರ ಫಸ್ಟ್ ಟ್ರಯಾಂಗಲ್ ನೆಕ್ಸ್ಟ್ ಟ್ರಯಾಂಗಲ್ ತರ ಮಾಡಿ ಈ ರೀತಿಯಾಗಿ ಫೋಲ್ಡ್ ನ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಎಲ್ಲಾನು ಇದೇ ರೀತಿಯಾಗಿ ಟ್ರಯಲ್ ನ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಇಷ್ಟನ್ನು ನೀವು ಈ ತರ ಫೋಲ್ಡ್ ನ ಮಾಡ್ಕೊಂಡು ನೀಟಾಗಿ ನೀವು ಸ್ಟಿಚ್ ನ ಹಾಕೊಂಡು ರೆಡಿ ಮಾಡ್ಕೋಬೇಕು. ಇಷ್ಟು ಬೇಕಾಗತ್ತಾ ಅಂತ ಕೇಳ್ಬೋದು. ಇದು ಸಣ್ಣ ಸಣ್ಣದಾಗಿ ನಾವು ಬಳಸೋದ್ರಿಂದ ನಾನು ಬ್ಲೌಸ್ ಪೂರ್ತಿ ಈ ಡಿಸೈನ್ ನ ಬಳಸ್ತಾ ಇದ್ದೀನಿ, ಹಾಗಾಗಿ ಬೇಕಾಗತ್ತೆ. ಒಂದ್ 2-3 ಜಾಸ್ತಿ ಇರ್ಬೋದೇನೋ ಅಷ್ಟೇ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಡಿಸೈನ್ ಅಲ್ಲಿ 2 ತರ ಡಿಸೈನ್ಸ್ ನ ಮಾಡ್ಬೋದು. ನಾನ್ ನಿಮಗೆ ಒಂದು ತರ ತೋರಿಸ್ತಾ ಇದ್ದೀನಿ, ಹಾಗೆ ಹೇಳ್ತೀನಿ ಕೂಡ ಯಾವ ರೀತಿ ಮಾಡ್ಬೇಕು ಅಂತ. 2 ಡಿಸೈನ್ ನ ನೀವು ಟ್ರೈ ಮಾಡ್ಬೋದಾಗತ್ತೆ. ಈಗ ನಾನು ತೋರಿಸ್ತಾ ಇರೋ ಒಂದು ಡಿಸೈನ್ ನ ನೀವು ಬಳಸ್ಕೊಂಡು ನೋಡಿ ಈ ರೀತಿಯಾಗಿ ನಾವು ಸ್ಟಿಚ್ ನ ಹಾಕೊಂಡಿರ್ತೀವಿ. ಇದನ್ನ ನೀಟಾಗಿ ನೀವು ಟ್ರಿಮ್ ಮಾಡ್ಕೊಳ್ಳಿ. ಹೀಗೆ ಟ್ರಿಮ್ ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿರೋದ್ನ ಇದು 2 ರೀತಿ ಡಿಸೈನ್ ಬಳಸ್ಬೋದು. ನೋಡಿ ಹಿಂದೆದು ಒಂಥರ ಚೆನ್ನಾಗಿರತ್ತೆ, ಮುಂದೆದು ಚೆನ್ನಾಗಿರತ್ತೆ. ಎರಡೂನು ಬೇರೆ ಬೇರೆ ತರ ಡಿಸೈನ್ ಆಗಿ ಬಳಸ್ಬೋದು. ಹಾಗೇನೆ ನೀವೀಗ ಮಾಡ್ಕೊಂಡಿರೋದು ಕರೆಕ್ಟ್ ಆಗಿ ಆಗತ್ತಾ ಅನ್ನೋದನ್ನ ನೀಟಾಗಿ ನೋಡ್ಕೊಳ್ಳಿ. ನಾನಿಲ್ಲಿ ನೋಡಿ ಈ ತರ ಜಸ್ಟ್ ಒಂದು ಟ್ರಯಾಂಗಲ್ ಟೈಪ್ ಅಲ್ಲಿ ಬರುವಂತ ಡಿಸೈನ್ಸ್ ನ ಟ್ರೈ ಮಾಡ್ತಾ ಇರೋದ್ರಿಂದ ಈಗ ಏನ್ ಮಾಡ್ತೀನಿ ನೋಡಿ, ಇಲ್ಲಿ ನಮ್ಗೆ ಭುಜ ಇರುತ್ತಲ್ಲ, ಇಲ್ಲಿ ಒಂದು 3/4 ಇಂಚಷ್ಟಿಗೆ ಮಾರ್ಕ್ ಮಾಡ್ಕೊಂತೀನಿ. ಅಷ್ಟು ನಮ್ಗೆ ಅಲ್ಲಿಗೆ ನಾವು ಈ ಡಿಸೈನ್ ನ ಕೂರ್ಸೋದ್ ಬೇಡ, ಯಾಕಂದ್ರೆ ಇಲ್ಲಿ ನಾವು ಭುಜ ಜಾಯಿನ್ ಮಾಡ್ತೀವಲ್ಲ ಅದಕ್ಕೋಸ್ಕರ. ಕರೆಕ್ಟ್ ಆಗಿದೆಯಾ ಎರಡು ಸೈಡ್ದು ಒಂದ್ಸರಿ ಹಿಡ್ದು ನೋಡ್ಕೊಂಡು ಈಗ ಏನ್ ಮಾಡ್ತೀನಿ ನೋಡಿ, ಕಚ್ಚಾ ಈ ಸೈಡಿಗೆ ಬರೋ ರೀತಿಯಲ್ಲಿ ಇಟ್ಕೊಂಡು ನಾನು ಇಲ್ಲಿ ಸ್ಟಿಚ್ ನ ಹಾಕ್ತಾ ಇದ್ದೀನಿ. ನಾನು ಯಾವ ರೀತಿ ಸ್ಟಿಚ್ ಹಾಕ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ನಾವು ಸ್ಟಿಚ್ ಹಾಕೊಂಡು ಇದನ್ನ ಉಲ್ಟಾ ಮಾಡ್ತೀನಿ ಫ್ರೆಂಡ್ಸ್. ಉಲ್ಟಾ ಮಾಡೋ ತರ ಡಿಸೈನ್ ನ ಮಾಡ್ತಾ ಇದ್ದೀನಿ. ಅಲ್ಲದೆ ನಾನೀಗ ಏನ್ ಸ್ಟಿಚ್ ಹಾಕ್ತಾ ಇದ್ದೀನಿ ಇಲ್ಲಿ, ಇದನ್ನ ಈ ರೀತಿಯಾಗಿ ಸ್ಟಿಚ್ ಹಾಕಿ ಪೈಪಿಂಗ್ ಕೊಡ್ಬೋದು, ಅಥವಾ ನೆಕ್ ಫಿನಿಶಿಂಗ್ ಮಾಡಿದ್ರೆ ಈ ಡಿಸೈನ್ ಕೂಡ ಒಂದು ಡಿಸೈನ್ ಆಗತ್ತೆ, ಬ್ಲೌಸ್ ಡಿಸೈನ್ ಆಗತ್ತೆ. ಆದ್ರೆ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಡಿಸೈನ್ ನ ಆಪೋಸಿಟ್ ಉಲ್ಟಾ ಮಾಡ್ಕೊಂಡು ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದು ತುಂಬಾನೇ ಚೆನ್ನಾಗಿರುತ್ತೆ. ನಾನು ಯಾವ ಮಾಡೆಲ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ಕೂಡ ನಿಮ್ಗೆ ಇಮೇಜ್ ಹಾಕ್ತೀನಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿ ಡಿಸೈನ್ ಬರತ್ತೆ ಅಂತ. ಈಗ ನಾನು ಏನ್ ತೋರಿಸ್ದೆ ಆಸ್ it is, but ಪಕ್ಕ ಪಕ್ಕನೆ ಬರ್ಬೇಕು, ಎಲ್ಲೂ ಗ್ಯಾಪ್ ಬರ್ದೇ ಇರೋ ತರ ನೀವು ಸ್ಟಿಚ್ ನ ಹಾಕಿ. ಹಾಗೇನೆ ಇಲ್ಲಿ ಶಾರ್ಪ್ ಎಡ್ಜ್ ಬರ್ತಾ ಇದೆಯಲ್ಲ, ಅದು ಒಂದೇ ಸಮ ಬರ್ಬೇಕು ಫ್ರೆಂಡ್ಸ್. ಒಂದು ಮೇಲೆ ಒಂದು ಕೆಳಗೆ, ಒಂದು ಸ್ವಲ್ಪ ವ್ಯತ್ಯಾಸ ಆಗೋ ತರ ಮಾಡ್ಬೇಡಿ. ವ್ಯತ್ಯಾಸ ಮಾಡ್ತು ಅಂದ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ಈ ಲುಕ್ಕಿಂಗ್ ಅನ್ನೋದು ಹೋಗುತ್ತೆ. ಅಲ್ಲದೆ ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ನೋಡಿ, ಇಲ್ಲಿ ನಾನು ಸ್ಟಿಚ್ ಏನ್ ಬಂದಿದೆ ನಾವು ಫಸ್ಟ್ ಹಾಕೊಂಡಿದೀವಲ್ಲ ಅದ್ರ ಮೇಲೆ ಇಟ್ಟು ಸ್ಟಿಚ್ ನ ಹಾಕೋತಾ ಇದ್ದೀನಿ. ಅವಾಗ ನಿಮ್ಗೆ ಕಚ್ಚ ಕೂಡ ಒಂದೇ ಸಮ ಬರತ್ತೆ, ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ಇಲ್ಲಿ ನಾವು ಥ್ರೆಡ್ ಪೈಪಿಂಗ್ ಆದ್ರೂ ಕೊಡ್ಬೋದು, ಹಾಗೆ ನೆಕ್ ಫಿನಿಶಿಂಗ್ ಆದ್ರೂ ಮಾಡಿದ್ರೆ ಅದು ಒಂದು ಡಿಸೈನ್ ಆಗುತ್ತೆ. ಈಗ ನಾನ್ ಮಾಡ್ತಾ ಇರೋದು ನೋಡಿ ಈ ರೀತಿಯಾಗಿ ಉಲ್ಟಾ ಆಗತ್ತೆ. ಉಲ್ಟಾ ಆದಾಗ ಕೂಡ ತುಂಬಾನೇ ಚೆನ್ನಾಗ್ ಬರತ್ತೆ ಡಿಸೈನ್ ಅನ್ನೋದು. ಹಾಗೆ ನಿಮ್ಗೆ ಹೇಳದ್ನಲ್ಲ ಮಾಡೆಲ್ ನ ತೋರಿಸ್ತೀನಿ ಅಂತ, ಅದನ್ನ ಎಂಡ್ ಅಲ್ಲಿ ತೋರಿಸ್ತೀನಿ, ಯಾಕಂದ್ರೆ ನಾನು ರೆಡಿ ಮಾಡಾದ್ಮೇಲೆ ಯಾವ ರೀತಿ ಬರುತ್ತೆ ಅಂತ. ನೋಡಿ ನಾನು ಹೇಳದ್ನಲ್ಲ ಥ್ರೆಡ್ ಪೈಪಿಂಗ್ ಆದ್ರೂ ಕೊಡ್ಬೋದು, ಹಾಗೇನೆ ನೆಕ್ ಫಿನಿಶಿಂಗ್ ಆದ್ರೂ ಮಾಡ್ಬೋದು. ಎರಡೂ ರೀತಿಯಲ್ಲಿ ನಿಮ್ಗೆ ಬ್ಲೌಸ್ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ನೋಡ್ಕೊಳ್ಳಿ, ನಾನ್ ಮಾಡ್ತಾ ಇರೋದು ನೋಡಿ ಈ ರೀತಿಯಾಗಿ, ಇದು ಈ ತರ ನೆಕ್ ಹತ್ರ ವಿ ವಿ ತರ ಬರೋ ತರ ನಾನು ಮಾಡ್ತಾ ಇದ್ದೀನಿ. ಹಾಗೆ ನಾವೀಗ ಕ್ಯಾನ್ವಾಸ್ ನ ರೆಡಿ ಮಾಡ್ಕೊಂಡಿದೀವಲ್ಲ, ಲೈನಿಂಗ್ ಎಲ್ಲ ಜಾಯಿನ್ ಮಾಡಿ ಇದನ್ನ ನೋಡಿ ನೀಟಾಗಿ ಎರಡೂ ಕಡೆ ಈಕ್ವಲ್ ಆಗಿ ಏನ್ ಗ್ಯಾಪ್ ಬರತ್ತೆ ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. ನೀವು ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ಕೂರ್ಸೋದಕ್ಕೆ ಈಸಿ ಆಗತ್ತೆ. ಸೊ ಇಲ್ಲಿ ಏನ್ ಮಾರ್ಕ್ ಮಾಡ್ಕೋತೀರಾ ಆ ಸೈಡ್ ಕೂಡ ಅಷ್ಟನ್ನೇ ಮಾರ್ಕ್ ಮಾಡಿ ನೋಡಿ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡಾಗ ನಿಮ್ಗೆ ಎಲ್ಲೂ ರಿಂಕಲ್ ಬರಬಾರ್ದು, ಮತ್ತೆ ಶೋಲ್ಡರು ಅಷ್ಟೇ ಕರೆಕ್ಟ್ ಆಗಿ ಬರ್ಬೇಕು, ಬ್ರಾಡ್ ಎಲ್ಲ ಬರಬಾರ್ದು. ಸೊ ಈ ರೀತಿಯಾಗಿ ಇಟ್ಕೊಂಡು ನೀಟಾಗಿ ಒಂದು ಗುಂಡ್ಪಿನ್ನ ಹಾಕೊಳ್ಳಿ. ಗುಂಡ್ಪಿನ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಬಟ್ಟೆ ಜರ್ಗಲ್ಲ. ಒಂದ್ ಎರಡ್ ಸೈಡ್ ಮಾತ್ರ ಬೇಡ, ಪೂರ್ತಿ ಅಂದ್ರೆ ನೆಕ್ ಈಗ ನಾನಿಲ್ಲಿ ಎರಡ್ ಕಡೆ ಹಾಕಿದ್ದೀನಲ್ವಾ, ಕೆಳಗಡೆ ಒಂದ್ ಎರಡ್ ಕಡೆ ನೆಕ್ದು ಬಾಟಮ್ ಬರುತ್ತಲ್ಲ ಇಲ್ಲಿ, ಅಲ್ಲಿ ನೀಟಾಗಿ ಒಂದು 3 ಗುಂಡ್ಪಿನ್ಸ್ ಹಾಕಿದ್ರೆ ನೋಡಿ ಎಲ್ಲೂ ನಿಮ್ಗೆ ಜರ್ಗಲ್ಲ, ನೀಟಾಗಿ ಬಂದಿರುತ್ತೆ. ಈಗ ಇಲ್ಲಿ ಸ್ಟಿಚ್ ಕಾಣಿಸ್ತಾ ಇದೆ ಅಲ್ವಾ, ನಾವೀಗ ಸ್ಟಿಚ್ ಹಾಕಿದೀವಲ್ಲ ಅದ್ರ ಮೇಲೆ ನೀಟಾಗಿ ನೀವು ಸ್ಟಿಚ್ ಹಾಕಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ. ಸ್ಟಿಚ್ಚು ನಾವು ಫಸ್ಟ್ ಹಾಕಿದೀವಲ್ಲ ಅದ್ ಅಲ್ಲ, ಎರಡನೇದ್ ಹಾಕಿದ್ವಿ ನೋಡಿ. ಈಗ ನಾವು ಏನ್ ಪ್ಯಾಚ್ ವರ್ಕಿಗೆ ನಾವು ರೆಡಿ ಮಾಡ್ಕೊಂಡಿರೋದನ್ನ ಸ್ಟಿಚ್ ಹಾಕಿದ್ವಲ್ಲ, ಆ ಸ್ಟಿಚ್ಗೆ ಕರೆಕ್ಟ್ ಆಗಿ ನೀವು ಕೂರಿಸ್ತಾ ಬರ್ಬೇಕು, ಸ್ಟಿಚ್ ಹಾಕ್ಬೇಕು. ಬೇರೆ ಕಡೆ ಸ್ಟಿಚ್ ಹಾಕಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂರಲ್ಲ. ಫಸ್ಟ್ ಸ್ಟಿಚ್ ಹಾಕಿದಿರಲ್ಲ ಅಲ್ಲಿ ಅಲ್ಲ, ಈಗ ನಾವು ಏನ್ ಪ್ಯಾಚ್ ವರ್ಕಿಗೆ ಸ್ಟಿಚ್ ಹಾಕೊಂಡಿದೀವಿ ಅಲ್ಲಿಗೆ ನೀವು ಸ್ಟಿಚ್ ನ ಹಾಕೋಬೇಕು, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಸ್ಟಿಚ್ ಹಾಕಿ ಆಗಿದೆ. ಸ್ಟಿಚ್ ಹಾಕಿ ಆಗಿದ ತಕ್ಷಣ ಕಟ್ ಮಾಡೋದಿಕ್ಕೆ ಹೋಗ್ಬೇಡಿ, ನೀಟಾಗಿ ಗುಂಪಿನ ಏನಿದೆ ಇದನ್ನೆಲ್ಲ ತೆಗೆದ್ಬಿಡಿ. ತೆಗೆದಾದ್ಮೇಲೆ ನೋಡ್ಕೊಳ್ಳಿ ಸ್ಟಿಚಿಂಗ್ ಎಲ್ಲ ಪರ್ಫೆಕ್ಟ್ ಆಗಿ ಕೂತಿದೆ. ಸುತ್ತ ನೋಡಿ ಫ್ರೆಂಡ್ಸ್, ಒಂದ್ ಸೈಡ್ ನೋಡ್ಬೇಡಿ, ಸುತ್ತ ನೋಡಿ. ಸುತ್ತ ನೋಡಿ ಆದ್ಮೇಲೆ ಈಗ ಏನ್ ಮಾಡ್ತೀರಾ ಅಂದ್ರೆ ಈ ಎಕ್ಸಸ್ ಏನಿದೆ ಇದು ನಾವು ಕ್ಯಾನ್ವಾಸ್ ಕಟ್ ಮಾಡಿ ಫಿಕ್ಸ್ ಮಾಡಿದೀವಲ್ಲ ಇದಕ್ಕೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಮಾರ್ಜಿನ್ ಲೈನ್ ತುಂಬಾ ಜಾಸ್ತಿ ಬರತ್ತೆ. ಸೊ ಇದನ್ನ ಫಸ್ಟ್ ಕ್ಯಾನ್ವಾಸ್ ನ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ನೀವು ಇಲ್ಲಿ ಒಂದು ಕಾಲ್ ಇಂಚಷ್ಟು ಕಚ್ಚ ಅಷ್ಟು ಬರ್ಲಿ ಫ್ರೆಂಡ್ಸ್, ಇನ್ ಜಾಸ್ತಿ ಎಲ್ಲ ಬರೋದ್ ಬೇಡ, ಅಷ್ಟು ಚೆನ್ನಾಗ್ ಬರಲ್ಲ. ಹಾಗಾಗಿ ಇದನ್ನ ಕಟ್ ಮಾಡಿ ತೆಗೆದ್ಬಿಟ್ಟು ನೀಟಾಗಿ ನೋಡಿ, ಇಲ್ಲಿ ಈ ಎಡ್ಜಲ್ಲೆಲ್ಲ ಸ್ವಲ್ಪ ಕಚ್ಚ ಬರುತ್ತೆ, ಅದನ್ನ ನೀಟಾಗಿ ಬರುತ್ತಾ ಕ್ಲೀನಾಗಿ ಅನ್ನೋದನ್ನ ಇನ್ನೊಂದ್ಸರಿ ನೋಡ್ಕೊಂಡು ಕಚ್ಚನ ನೀವು ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡ ಆದ್ಮೇಲೆ ನ್ಯಾಚ್ನ ಮಾಡ್ಬೇಕು. ನಾನು ಇಲ್ಲಿ ಹೇಳದ್ನಲ್ಲ, ಈ ಸೈಡ್ ಇಲ್ಲಿ ಸ್ವಲ್ಪ ಕರು ಬರುತ್ತಲ್ಲ ಅಂತ ಕಡೆ ಸ್ವಲ್ಪ ಕಚ್ಚ ಜಾಸ್ತಿ ಇದೆ, ಸ್ವಲ್ಪ ನೀಟಾಗಿ ಟ್ರಿಮ್ ಮಾಡಾದ್ಮೇಲೆ ನೋಡಿ ಪೂರ್ತಿ ಬ್ಲೌಸ್ಗೆ ನ್ಯಾಚ್ ಮಾಡ್ಬೇಕು. ನ್ಯಾಚ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ, ಥ್ರೆಡ್ ಎಲ್ಲೂ ಕಟ್ ಆಗದೆ ಇರೋ ತರ ನೀಟಾಗಿ ನೋಡಿ ಫುಲ್ ನ್ಯಾಚ್ನ ಮಾಡ್ಕೊಂಡಿದ್ದೀನಿ. ನ್ಯಾಚ್ ಮಾಡಿದಾಗ ನಿಮ್ಗೆ ಟರ್ನಿಂಗ್ ಸಕ್ಕತ್ತಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಈಗ ನೋಡಿ ಹೀಗೆ ನೀವು ಉಲ್ಟಾ ಮಾಡ್ಕೊಂಡಾಗ ಕ್ಯಾನ್ವಾಸ್ ಅನ್ನೋದು ಉಲ್ಟಾ ಹೋಗುತ್ತೆ. ಈ ಡಿಸೈನ್ ಅನ್ನೋದು ನೋಡಿ ಇಲ್ಲಿ ನಮ್ ನೆಕ್ ಹತ್ರ ವಿ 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 ತರ ಬರುತ್ತೆ, ಮತ್ತೆ ಲುಕಿಂಗ್ ತುಂಬಾನೇ ಚೆನ್ನಾಗ್ ಬರುತ್ತೆ. ಇದಕ್ಕೆ ಒಂದ್ ಬೀಡ್ ಬೇಕು ಅಂದ್ರೆ ಬೀಡ್ ವರ್ಕ್ ಆದ್ರೂ ಮಾಡ್ಕೋಬಹುದು, ಹಾಗೆ ಪಕ್ಕ ಲೇಸ್ನ ಬೇಕಾದ್ರೂ ಕೊಡ್ಬೋದು. ನೀವು ಯಾವ ತರ ಇಷ್ಟಪಡ್ತೀರಾ ಆ ರೀತಿಯಾಗಿ ಮಾಡ್ಬೋದಾಗತ್ತೆ. ಇಲ್ಲಿ ಪಕ್ಕ ಹೇಳದ್ನಲ್ಲ ನಾನು, ಪಕ್ಕ ಲೇಸ್ನ ಬೇಕಾದ್ರೂ ಕೊಡ್ಬೋದು, ಹೀಗೆ ಬೇಕಾದ್ರೂ ಮಾಡ್ಬೋದು. ಇಲ್ಲ ನನ್ಗೆ ಸಿಂಪಲ್ ಹಾಕು ಅಂದ್ರೆ ಈ ಡಿಸೈನ್ ಬೇಕಾದ್ರೂ ನೀವು ಪ್ರಿಫರ್ನ ಮಾಡ್ಬೋದು. ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡಿ ನೀಟಾಗಿ ಎಡ್ಜಿಗೆ ನೀವು ಸ್ಟಿಚ್ ಹಾಕಿದ್ರೆ ಪರ್ಫೆಕ್ಟ್ ಬ್ಲೌಸ್ ಡಿಸೈನ್. ನಿಮ್ಗೆ ಏನು ಬೊಟಿಕ್ ಸ್ಟೈಲ್ ನಲ್ಲಿ ಬ್ಲೌಸ್ ಡಿಸೈನ್ ಹೊಲಿಬೇಕು ಅಂತ ಆಸೆ ಇರುತ್ತಲ್ಲ, ಈ ಟಿಪ್ಸ್ ನ ಫಾಲೋ ಮಾಡಿ ನಿಮ್ಗೆ ಖಂಡಿತವಾಗ್ಲೂ ನೀವು ಬೋಟಿಕ್ ಸ್ಟೈಲ್ ನಲ್ಲೇ ಬ್ಲೌಸ್ ಡಿಸೈನ್ ಮಾಡ್ತೀರಾ. ಇದು ನಾವು ನಾರ್ಮಲ್ ಆಗೇನೆ ಕೊಡ್ಬೋದು ಅಂತ ನೀವು ಅನ್ಬೋದು. ಆ ತರ ಕೊಟ್ಟಾಗ ಏನಾಗತ್ತೆ ಅಂದ್ರೆ ನಿಮ್ಗೆ ಕಚ್ಚ ಎಲ್ಲ ಔಟ್ ಸೈಡ್ ಬರುತ್ತೆ. ಔಟ್ ಸೈಡ್ ಬಂದಾಗ ಕೆಲವೊಂದು ಕ್ಲಾತು ದಾರ ಎಳ್ಕೊಳ್ಳೋದು ಅಥವಾ ಇನ್ನೊಂದು, ಮತ್ತೆ ಲುಕಿಂಗ್ ಅನ್ನೋದು ಕೂಡ ಅಷ್ಟೇ ಅಷ್ಟು ಚಂದ ಅನ್ಸಲ್ಲ. ಇದು ಅಂದ್ರೆ ನಿಮ್ಗೆ ಕಚ್ಚ ಎಲ್ಲ ಒಳಗಡೆ ಹೋಗುತ್ತೆ, ಫಿನಿಶಿಂಗ್ ತುಂಬಾನೇ ಚೆನ್ನಾಗ್ ಬರುತ್ತೆ, ಲುಕಿಂಗು ಅಷ್ಟೇ ಹೇಗ್ ಕೊಟ್ಟಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ, ಒಳಗಡೆ ಸೈಡ್ ಇಂದ ಕೊಟ್ಟಿದ್ದಾರೆ ಅನ್ನೋ ತರ ಇರತ್ತೆ. ನೋಡಕ್ ಕೂಡ ಚೆನ್ನಾಗ್ ಕಾಣಿಸುತ್ತೆ. ಹೇಳದ್ನಲ್ಲ, ಇದು ಒಂದು ಬ್ಲೌಸ್ ಡಿಸೈನ್ ಅಲ್ಲಿ ಎರಡು ರೀತಿಯಾಗಿ ನಾವು ಮಾಡ್ಕೋಬಹುದಾಗತ್ತೆ, ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ ಅನ್ನೋ ತರಾನೇ. ಈಗ ಇಲ್ಲಿ ಬೇಕು ಅಂದ್ರೆ ಹೇಳದ್ನಲ್ಲ ಲೇಸ್ನ ಕೊಡ್ಬೋದಾಗತ್ತೆ, ಮತ್ತೆ ಲುಕಿಂಗ್ ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ನಾವು ಡಾರ್ಟ್ ನ ಹಿಡ್ಕೋಬೇಕಾಗತ್ತೆ. ಇನ್ನು ಬಾಟಮ್ ಫಿನಿಶಿಂಗು, ನಾನು ಬಾಟಮ್ ಫಿನಿಶಿಂಗು ಬೊಟಿಕ್ ಸ್ಟೈಲ್ ನಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 1.75 ಇಂಚು ತಗೊಂಡಿದ್ದೀನಿ ಬಟ್ಟೆನ. ಈಗ ಇಲ್ಲಿ ಡಬಲ್ ಫೋಲ್ಡ್ ಮಾಡಿ ನೀಟಾಗಿ ಒಂದ್ ಸೈಡಿಗೆ ಸ್ಟಿಚ್ ನ ಹಾಕೋಬೇಕು. ಇಲ್ಲಿ ಈಗ ಸ್ಟಿಚ್ ಹಾಕಾದ್ಮೇಲೆ ಡಾಟ್ ಹಿಡ್ಕೊಂತಾ ಇದೀನಿ ನೋಡಿ. ಮಾರ್ಜಿನ್ ಲೈನ್ ಏನಿದೆ ಅಷ್ಟಕ್ಕೆ ಮಾರ್ಕ್ ಮಾಡಿ ಇಲ್ಲಿಗೆ ಒಂದ್ 4 ಇಂಚಷ್ಟು ಉದ್ದ ತಗೊಳ್ಳಿ. ಉದ್ದ ತಗೊಂಡು ಮಾರ್ಕ್ ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ನೀಟಾಗಿ ಲೈನ್ ಹಾಕೊಳ್ಳಿ. ಈ ಸೈಡು ಆ ಸೈಡು ಎರಡು ಸೈಡು ಇದೇ ರೀತಿಯಾಗಿ ಲೈನ್ ನ ಹಾಕೊಂಡು, ಏನಕ್ಕೆ ಒಂದೇ ಸಮ ಬರ್ಬೇಕು ಫ್ರೆಂಡ್ಸ್, ಒಂದ್ ಸೈಡ್ ಒಂದ್ ಡಾಟ್, ಇನ್ನೊಂದ್ ಸೈಡ್ ಇನ್ನೊಂದ್ ತರ ಡಾಟ್ ಬರೋದ್ ಬೇಡ. ಹಾಗಾಗಿ ಎರಡು ಕಡೆ ಒಂದೇ ಈಕ್ವಲ್ ಆಗಿ ಮಾರ್ಕ್ ನ ಮಾಡ್ಕೊಂಡು ನೀಟಾಗಿ ಒಂದು ಲೈನ್ ನ ಹಾಕೊಳ್ಳಿ. ಲೈನ್ ಹಾಕೊಂಡಾದ್ಮೇಲೆ ಇಲ್ಲಿಗೆ ಒಂದು ಸ್ಟಿಚ್ ನ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡ್ ಆದ್ಮೇಲೆ ಡಾಟ್ ಹಿಡೀರಿ, ಅವಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಕೆಲವೊಂದು ಜಾರುವಂತ ಕ್ಲಾತ್ ಇತ್ತು ಅಂತ ಅಂದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಬಟ್ಟೆ ಜಾರ್ ಹೋಗ್ತಾ ಇರತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಒಂದು ಸ್ಟಿಚ್ ಹಾಕಿ ಆಮೇಲೆ ಡಾಟ್ ಹಿಡಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇದೇ ರೀತಿಯಾಗಿ ಎರಡು ಸೈಡು ಡಾರ್ಟ್ ನ ಹಿಡಿದು ನಾವು ಏನ್ ಪಟ್ಟಿ ರೆಡಿ ಮಾಡ್ಕೊಂಡಿದೀವಲ್ಲ ಇದನ್ನ ನೋಡಿ ಇಲ್ಲಿ ನಾನು ಹೀಗೆ ಹಿಡಿದು ಸ್ಟಿಚ್ ಹಾಕ್ತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೂ ಅಷ್ಟೇ ನಾವು ಸ್ಟಾರ್ಟಿಂಗ್ ನಲ್ಲಿ ಸ್ಕ್ವೇರ್ ತರ ಪೂರ್ತಿ ಕವರ್ ಮಾಡ್ಕೊಂಡಿರ್ತೀವಲ್ಲ ಆ ಸ್ಟಿಚ್ ಹೊರಗಡೆ ಕಾಣಬಾರ್ದು, ಅದ್ರ ಪಕ್ಕಕ್ಕೆ ಅಥವಾ ಅದ್ರ ಮೇಲೆ ನೀವು ಸ್ಟಿಚ್ ಹಾಕಿದ್ರೆ ನಿಮ್ಗೆ ಇದು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳೋದು. ನೆಕ್ಸ್ಟ್ ಇದನ್ನ ಹೀಗೆ ಉಲ್ಟಾ ಮಾಡಿ ನೀಟಾಗಿ ಇಲ್ಲಿ ಒಂದು ಸ್ಟಿಚ್ ಹಾಕಿ ಬಾಟಮ್ ನ ಹೆಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ನೆಕ್ ಕ್ಯಾನ್ವಾಸ್ ನ ಕೊಟ್ಟಿದೀವಲ್ಲ ಅದನ್ನ ಕೂಡ ಅಷ್ಟೇ ಹೆಮ್ ಮಾಡ್ಕೊಂಡ್ರೆ ನಿಮ್ಗೆ ಬ್ಲೌಸ್ ಅನ್ನೋದು ತುಂಬಾನೇ ಈಸಿಯಾಗಿ ತುಂಬಾ ಚೆನ್ನಾಗಿ ರೆಡಿ ಆಗತ್ತೆ. ನಾವ್ ಇನ್ನೂ ಡೆಕೋರೇಟಿವ್ ಮಾಡ್ತೀವಿ ಅಂದ್ರೆ ಲೇಸಸ್ ಹಾಕ್ಬೋದು, ಬೀಡ್ ಹಾಕ್ಬೋದು. ನಂಗೆ ಸಿಂಪಲ್ ಆಗಿ ಹೇಳಿರೋದ್ರಿಂದ ನಾನು ಸಿಂಪಲ್ ಆಗಿ ಹಾಗೆ ಬಿಡ್ತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಮಾಡ್ಬೇಕು ಅಂದ್ರೆ ಅದ್ರ ಪಕ್ಕಕ್ಕೆ ನೀವು ಲೇಸ್ ಅಟ್ಯಾಚ್ ನ ಮಾಡಿ, ಅವಾಗ ತುಂಬಾನೇ ಚೆನ್ನಾಗಿರತ್ತೆ. ಕಾಂಟ್ರಾಸ್ಟ್ ಕಲರ್ಸ್ ಯೂಸ್ ಮಾಡಿ ಬೇಕಾದ್ರೂ ಲೇಸ್ ಅಟ್ಯಾಚ್ ಮಾಡ್ಬೋದು. ನೋಡಿ ಇಲ್ಲಿ ಮತ್ತೆ ಇಲ್ಲಿ ಹೆಮ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಬ್ಲೌಸ್ ಆಗತ್ತೆ. ಹಾಗೇನೆ ನೋಡಿ ಇಲ್ಲಿ ನೀವು ಲೇಸಸ್ ನ ಬೇಕಾದ್ರೂ ಅಟ್ಯಾಚ್ ಮಾಡ್ಬೋದು. ನಾನು ಯಾವುದೇ ರೀತಿ ಲೇಸಸ್ ಎಲ್ಲ ಅಟ್ಯಾಚ್ ಮಾಡ್ತಾ ಇಲ್ಲ, ಸಿಂಪಲ್ ಆಗೇ ಬೇಕು ಅಂತ ಹೇಳಿರೋದ್ರಿಂದ ಇದೇ ರೀತಿಯಾಗಿ ನಾನು ಕಸ್ಟಮರ್ ಬ್ಲೌಸೇ ಇದು. ಸೊ ನಿಮ್ಗೆ ವಿಡಿಯೋ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಬ್ಲೌಸ್ ಡಿಸೈನ್ ನ ರೆಡಿ ಮಾಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.